Darshan ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ accused number sixteen A sixteen ಆರೋಪಿ ಕೇಶವ್ ಮೂರ್ತಿ ಈ ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದೆ ರೋಚಕ. ಟೀ ಕುಡಿಯೋಕೆ ಹೋದವನು ಕೊನೆಗೆ ಹೋಗಿದ್ದು ಪರಪ್ಪನ ಅಗ್ರಹಾರಕ್ಕೆ. ಹಣದ ಆಸೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಆತನನ್ನ ವಶಪಡಿಸಿಕೊಳ್ತಾರೆ. ಹಣದ ಆಸೆಗೆ ಈ ಕೊಲೆ ಪ್ರಕರಣದಲ್ಲಿ ಆತ ಲಾಕ್ ಆಗ್ತಾನೆ. ಅಂದ್ರೆ ಯಾವ ರೀತಿ ಕೇಶವಮೂರ್ತಿ ಈ ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಳ್ತಾನೆ, ಇವನಿಗೂ ಕೊಲೆಗೂ ಏನು ಸಂಬಂಧ, ಇವನ ಪಾತ್ರ ಏನು ಅನ್ನೋದ್ರ ಕುರಿತಾಗಿ ನಾವು ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಎ ಸಿಕ್ಸ್ಟೀನ್ ಆರೋಪಿ ಕೇಶವಮೂರ್ತಿ ಕೊಲೆ ಕೇಸ್ನಲ್ಲಿ ಸಿಲುಕಿಕೊಂಡಿದ್ದೇ ಒಂದು ರೋಚಕ ಅಂತಾನೆ ಹೇಳಬಹುದು. ಟೀ ಕುಡಿಯೋಕಂತ ಹೋದವನು ಕೊನೆಗೆ ಹೋಗಿದ್ದು ಪರಪ್ಪನ ಅಗ್ರಹಾರಕ್ಕೆ. ಹಣದ ಆಸೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ ಕೇಶವಮೂರ್ತಿ ಸಿಕ್ಕಾಕೊಳ್ತಾನೆ. ಕೊಲೆ ಆರೋಪ ಹೊತ್ತು ಜೈಲಿಗೆ ಹೋಗಲು ಯುವಕರಿಗಾಗಿ ಸರ್ಚಿಂಗ್ ಮಾಡಿದ್ದೇ ಈ ಕೇಶವಮೂರ್ತಿ. ಉತ್ತರಹಳ್ಳಿ ಬಳಿ ಟೀ ಕುಡಿತಾ ಇದ್ದಂತಹ ಕೇಶವಮೂರ್ತಿಯನ್ನ ನೋಡಿದ್ದ ಕಾರ್ತಿಕ್ ಕೊಲೆ ಪ್ರಕರಣದಲ್ಲಿ ಸರೆಂಡರ್ ಆದ್ರೆ ದುಡ್ಡು ಕೊಡ್ತೀವಿ ಅಂತ ಡಿ ಗ್ಯಾಂಗ್ ಹೇಳಿತ್ತು. ಆಗ ಕೇಶವಮೂರ್ತಿಗೆ ಪುಸಲಾಯಿಸಿ ಕರೆದುಕೊಂಡು ಹೋಗಿದ್ದ ಕಾರ್ತಿಕ್ ಮತ್ತು ನಿಖಿಲ್. ಅಂದ್ರೆ ಕೊಲೆ ಆದ ಮೇಲೆ ಮತ್ತೊಂದು ಟೀಮನ್ನ ರೆಡಿ ಮಾಡಿ, ಸೊ ನೀವು ಕೊಲೆ ಆರೋಪವನ್ನ ಹೊತ್ಕೊಳ್ಬೇಕು ಅನ್ನೋ ಡಿಸ್ಕಷನ್ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಈ ಕಾರ್ತಿಕ್ ಮತ್ತೆ ನಿಖಿಲ್ ಕಣ್ಣಿಗೆ ಬಿದ್ದಿದ್ದೆ ಕೇಶವಮೂರ್ತಿ. ಹಣ ಸಿಗುತ್ತೆ ಅಂತ ಒಪ್ಪಿಗೆ ಕೊಟ್ಟು ಟೀ ಕುಡಿತಾ ಇದ್ದಂತಹ ಕೇಶವಮೂರ್ತಿ ಶೆಡ್ಗೆ ಬರ್ತಾನೆ. ಇನ್ನು ಅಡ್ವಾನ್ಸ್ ಆಗಿ ಐದು ಲಕ್ಷ ಹಣವನ್ನ ಕೂಡ ತೆಗೆದುಕೊಳ್ತಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಗುತ್ತೆ, ಸಿಕ್ಕಿರುವಂಥದ್ದು. ಇನ್ನು ಆಗಲೇ ಈ ಕೇಶವಮೂರ್ತಿಗೆ ಗೊತ್ತಾಗೋದು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಇದ್ದಾನೆ ಅನ್ನೋದು. ಸದ್ಯ ಆ ಹಣವನ್ನು ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸರು ರಿಕವರಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈತನಿಗೆ ಈ ಕೊಲೆ ವಿಚಾರ ಇರಬಹುದು, ಈ ಶೆಡ್ನ ವಿಚಾರ ಯಾವುದು ಕೂಡ ಗೊತ್ತಿರೋದಿಲ್ಲ. ಈತ ತನ್ನ ಪಾಡಿಗೆ ತಾನು ಉತ್ತರಹಳ್ಳಿ ಬಳಿ ಟೀ ಕುಡಿತಾ ಇರ್ತಾನೆ. ಆ ಸಂದರ್ಭದಲ್ಲಿ ಕಾರ್ತಿಕ್, ಡಿ ಗ್ಯಾಂಗ್ನ ಕಾರ್ತಿಕ್ ಈ ಕೇಶವಮೂರ್ತಿಯನ್ನ ನೋಡಿ ಒಂದು ಕೊಲೆ ಪ್ರಕರಣದಲ್ಲಿ ಸರೆಂಡರ್ ಆಗ್ಬೇಕು, ಸರೆಂಡರ್ ಆದ್ರೆ ನಾವು ದುಡ್ಡು ಕೊಡ್ತೀವಿ, ಇಂತಿಷ್ಟು ಹಣವನ್ನ ಕೊಡ್ತೀವಿ ಅಂತ ಹಣದ ಆಮಿಷವನ್ನ ಹೊಡ್ಡುತ್ತಾನೆ. ಇತ್ತ ಹಣದ ಆಸೆಗೆ ಸರಿ ಆಯ್ತು ಅಂತ ಹೇಳಿ ಕೇಶವಮೂರ್ತಿ ಒಪ್ಕೊಳ್ತಾನೆ. ಆತನಿಗೆ ರೇಣುಕಾಸ್ವಾಮಿನೇ ಕೊಲೆ ಆಗಿರೋದು, ಇದರಲ್ಲಿ ನಟ ದರ್ಶನ್ ಕೂಡ ಭಾಗಿಯಾಗಿದ್ದಾನೆ. ಸೊ ಇದ್ಯಾವುದು ಕೂಡ ಗೊತ್ತಿರೋದಿಲ್ಲ. ಶೆಡ್ಗೆ ಬಂದಾಗ್ಲೇ ಕೇಶವಮೂರ್ತಿಗೂ ಕೂಡ ದರ್ಶನ್ ಕುರಿತಾಗಿ ವಿಚಾರ ಗೊತ್ತಾಗೋದು. ಐದು ಲಕ್ಷ ಅಡ್ವಾನ್ಸ್ ಅನ್ನ ಕೂಡ ಪಡೆದುಕೊಂಡಿದ್ದ ಅನ್ನೋದ್ರ ಕುರಿತಾಗಿ ನಮ್ಗೆ ಡೀಟೇಲ್ಸ್ ಕೂಡ ಸಿಕ್ಕಿದೆ. ಸದ್ಯ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಆ ಹಣವನ್ನು ಕೂಡ ರಿಕವರಿ ಮಾಡಿಕೊಂಡಿದ್ದಾರೆ. ಈ ಹಣ ರಿಕವರಿ ಆದ ಕುರಿತು ಕೂಡ ಚಾರ್ಜ್ ಶೀಟ್ನಲ್ಲಿ ಪ್ರತಿಯೊಂದು ಅಂಶವನ್ನು ಕೂಡ ಉಲ್ಲೇಖಿಸಲಾಗಿದೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿಶ್ವ, ರೇಣುಕಾ ಸ್ವಾಮಿ ಕೊಲೆಯಾಗಿ ಇವತ್ತಿಗೆ ಮೂರು ತಿಂಗಳಾಯ್ತು. ಚಾರ್ಜ್ ಶೀಟ್ನಲ್ಲಿ ಈ ಡಿ ಗ್ಯಾಂಗ್ನ ಭೀಭತ್ಸ ಕೃತ್ಯಗಳನ್ನ ಎಲ್ಲ ಕೂಡ ಉಲ್ಲೇಖ ಮಾಡಲಾಗಿದೆ. ಮತ್ತೊಂದು ಕಡೆ ಈ ಅಕ್ಯೂಸ್ ನಂಬರ್ ಸಿಕ್ಸ್ಟೀನ್ ಕೇಶವ್ ಮೂರ್ತಿ ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದೆ ಒಂದ್ ರೀತಿ ಟ್ರಾಜಿಡಿ ಅಂತಾನೆ ಹೇಳಬಹುದು. ಸಂಬಂಧನೇ ಇಲ್ದೇನೆ ಬಂದು ತಗ್ಲಾಕೊಂಡ್ಬಿಟ್ಟ ಅಂತಾನೆ ಹೇಳಬಹುದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧು, ಖಂಡಿತವಾಗ್ಲು ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳನ್ನ ಉಲ್ಲೇಖಿಸಿ ಅದರಲ್ಲಿ ಪ್ರತ್ಯಕ್ಷ ಸಾಕ್ಷ್ಯಗಳು, ಪರೋಕ್ಷ ಸಾಕ್ಷ್ಯಗಳು, ಎಫ್ ಎಸ್ ಎಲ್ ವರದಿ, ಹಾಗೇನೆ one sixty four, one sixty one ಎಲ್ಲಾ ರೀತಿಯ ಎಲ್ಲಾ ಆಂಗಲ್ ನಲ್ಲೂ ಕೂಡ ತಾವು ಮಾಡಿದಂತಹ ತನಿಖೆಯಲ್ಲಿ ಆರೋಪಿಗಳ ವಿರುದ್ಧವಾಗಿ ಸಾಕ್ಷ್ಯಗಳು ಏನೆಲ್ಲ ಇದೆ ಅವೆಲ್ಲವನ್ನ ಉಲ್ಲೇಖಿಸಿ ಆ ಒಂದು ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳನ್ನ ಉಲ್ಲೇಖಿಸಿ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿರುವಂತದ್ದು. ಇನ್ನು ಇದೇ ದಿನ ಅಂದ್ರೆ ಮೂರು ತಿಂಗಳ ಜೂನ್ ಎಂಟನೇ ತಾರೀಕು ರೇಣುಕಾಸ್ವಾಮಿ ಕೊಲೆ ಆಗಿರುತ್ತೆ. ಇಷ್ಟೊತ್ತಿಗಾಗಲೇ ಆತನನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ಬಂದು ಪಟ್ಟಣಗೆರೆ ಶೆಡ್ ವ್ಯಾಪ್ತಿಯಲ್ಲಿ ತಂದು ಇಡಲಾಗಿರುತ್ತೆ. ಈಗ ಸದ್ಯಕ್ಕೆ ಮೂರು ತಿಂಗಳು ಆಗಿರುವಂತದ್ದು. ಈಗಾಗಲೇ ಹದಿನೇಳು ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇನ್ನು ದರ್ಶನ್ ಸೇರಿ ಈ ಆರೋಪಿಗಳ ಪಾತ್ರ ಏನಿದೆ ಅವೆಲ್ಲವಕ್ಕೂ ಕೂಡ ಸಾಕ್ಷ್ಯಗಳನ್ನ ಇಟ್ಟು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತದ್ದು. ಕಳೆದ ಮೂರು ತಿಂಗಳಿಂದಲೂ ಕೂಡ ದೊಡ್ಡ ಮಟ್ಟದ ಬೆಳವಣಿಗೆಗಳು ಕೂಡ ಆಗಿರುವಂತದ್ದು. ದರ್ಶನ್ ನಾನು ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿಲ್ಲ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ಮತ್ತು ಹಣದ ಪ್ರಭಾವ ಮತ್ತು ನಾನು ಪ್ರಭಾವಿ ವ್ಯಕ್ತಿ ಇದನ್ನ ತಪ್ಪಿಸ್ಕೋಬಹುದು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ರೀತಿ ಮಾಡಿದ್ದು ಕನ್ಫರ್ಮ್ ಆಗ್ತಾ ಇರುವಂತದ್ದು. ಇದಕ್ಕೆಲ್ಲದಕ್ಕೂ ಕೂಡ ಇತಿಶ್ರೀ ಹಾಡುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು ಇದೊಂದು ಭಾಗ. ಇನ್ನು ಈ ಒಂದು ಪ್ರಕರಣದಲ್ಲಿ ಮೊದಲು ಕಾರ್ತಿಕ್ ಅಲಿಯಾಸ್ ಕಪ್ಪೆ ಆಗಿರ್ಬೋದು ಮತ್ತು ನಿಖಿಲ್ ಆಗಿರ್ಬೋದು, ಇವರು ಸರೆಂಡರ್ ಆಗೋದಕ್ಕೆ ಒಪ್ಕೊಂಡಿರ್ತಾರೆ. ಆದ್ರೆ ಕೇಶವಮೂರ್ತಿಗೂ ಇದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇರೋದಿಲ್ಲ. ಆದ್ರೆ ಟೀ ಕುಡಿಯೋದಕ್ಕೆ ಅಂತ ಹೋದವರು ಕೊಲೆ ಪ್ರಕರಣದಲ್ಲಿ ಈಗ ಜೈಲು ಸೇರ್ಬೇಕಾದಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂತದ್ದು. ಇನ್ನು ಆ, ಈ ರಾಘವೇಂದ್ರ ಒಪ್ಪಿಗೆ ಕೊಟ್ಟು ಆ, ನಾನ್ ಸರೆಂಡರ್ ಆಗಲ್ಲ ಅಂತ ಆ, ಮೊದ್ಲೇದಾಗಿ ಆ ಹೇಳಿರ್ತಾನೆ. ಅಂತಂದ್ರೆ ಈ ರಾಘವೇಂದ್ರ ಏನ್ ಕರ್ಕೊಂಡ್ ಬಂದಿರ್ತಾನಲ್ಲ ಆ ಚಿತ್ರದುರ್ಗದಿಂದ ಈ ರೇಣುಕಾಸ್ವಾಮಿಯನ್ನ, ಈತ ನಾನ್ ಮಾತ್ರ ಸರೆಂಡರ್ ಆಗೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಆ ಹೇಳಿಕೆಯನ್ನು ಕೊಟ್ಟಿರ್ತಾನೆ ಈ ದರ್ಶನ್ ಮತ್ತು ಇನ್ನಿತರೆ ಆರೋಪಿಗಳ ಬಳಿ. ಆದ್ರೆ ಮೂರ್ ಜನ ಸರೆಂಡರ್ ಆದ್ರೆ ಈ ಕೇಸ್ನಲ್ಲಿ ಶಿಕ್ಷೆ ಪ್ರಮಾಣ ಮತ್ತು ಆ ಈ ಒಂದು ಕೊಲೆಯ ಒಂದು ಹಿನ್ನೆಲೆ ಏನಿದೆ ಈ ಮೂವರೇ ಆರೋಪಿಗಳಂತ ಕನ್ಫರ್ಮ್ ಮಾಡ್ಕೊಳ್ತಾರೆ ಪೊಲೀಸರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಆ ಇವ್ರು ಅನ್ಕೊಂಡಿರ್ತಾರೆ. ಹೀಗಾಗಿ ಈ ವೇಳೆ ಯಾರಾದ್ರೂ ಸಿಕ್ಕರೆ ಸಾಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕಾರ್ತಿಕ್ ಹಾಗೂ ನಿಖಿಲ್ ಹುಡ್ಕೊಂಡು ಹೋಗ್ತಾರೆ. ಇದೇ ವೇಳೆ ಉತ್ತರಹಳ್ಳಿ ಬಳಿ ಇರುವಂತಹ ಆ ಒಂದು ಅಂಗಡಿಯಲ್ಲಿ ಟೀ ಶಾಪ್ ಬಳಿ ಕೇಶವಮೂರ್ತಿ ಟೀ ಕುಡಿತಾ ನಿಂತಿರ್ತಾನೆ. ಇದೇ ಸಂದರ್ಭದಲ್ಲಿ ಇವರು ಹೋಗಿ ಇಬ್ರು ಕೂಡ ಮಾತನಾಡ್ತಾರೆ. ಒಂದು ಕೊಲೆ ಆಗಿದೆ, ಆ ಕೊಲೆಗೆ ನಾವೆಲ್ಲ ಮೂವರು ಹೋಗಿ ಸರೆಂಡರ್ ಆದ್ರು ಅಂತಂದ್ರೆ ಲಕ್ಷ ಲಕ್ಷ ಹಣವನ್ನ ಕೊಡ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪುಸಲಾಯಿಸ್ತಾರೆ. ಮತ್ತು ಹಣ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಕೇಶವಮೂರ್ತಿ ಕೂಡ ಶೆಡ್ಗೆ ಹೋಗಿರ್ತಾನೆ. ಕೇಶವಮೂರ್ತಿಗೆ ಅಡ್ವಾನ್ಸ್ ಆಗಿ ಐದು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಡಲಾಗಿರುತ್ತೆ.
Okay
ಆವಾಗ ಅಲ್ಲಿವರೆಗೂ ಕೂಡ ಹಣ ಪಡೆಯುವವರೆಗೂ ಕೂಡ ಕೇಶವಮೂರ್ತಿಗೆ ಯಾರು ಇದರಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಿರೋದಿಲ್ಲ. ಹೀಗಾಗಿ ಆ ದರ್ಶನ್ ಈ ಕೊಲೆ ಪ್ರಕರಣದಲ್ಲಿ ಇದ್ದಾರೆ ಅನ್ನೋದು ಹಣ ಪಡೆದುಕೊಂಡ ಮೇಲೆ ಗೊತ್ತಾಗುತ್ತೆ. ಹೀಗಾಗಿ ಆ ನಂತರ ಈ ಈ ಕೇಶವಮೂರ್ತಿ ಕೂಡ ಶಾಕ್ ಆಗಿರ್ತಾರೆ. ಈ ಕಾರ್ತಿಕ್ ಅಲಿಯಾಸ್ ಕಪ್ಪೆ ಆಗಿರ್ಬೋದು, ಆ ನಿಖಿಲ್ ಆಗಿರ್ಬೋದು, ಮತ್ತೆ ಕೇಶವಮೂರ್ತಿ ಆಗಿರ್ಬೋದು, ಈ ಮೂವರು ಹೋಗಿ ಆ ಸರೆಂಡರ್ ಕೂಡ ಆಗ್ತಾರೆ.
yes
ಅದಾದ್ಮೇಲೆ ಇವರು ಪೊಲೀಸರು ತಮ್ಮದೇ ಆದಂತಹ ಸ್ಟೈಲ್ ನಲ್ಲಿ ಇವರನ್ನ ಬೆಂಡೆತ್ತಿದಂತಹ ಸಂದರ್ಭದಲ್ಲಿ ದರ್ಶನ್, ಪವಿತ್ರ ಗೌಡ ಮತ್ತು ಇನ್ನಿತರ ಆರೋಪಿಗಳ ಒಂದು ಕೊಲೆ ಆರೋಪಿಗಳ ಒಂದು ಹೆಸರುಗಳನ್ನು ಕೂಡ ಇವರು ಬಾಯಿ ಬಿಡುತ್ತಾರೆ. ಅಲ್ಲಿಂದ ಈ ಎಲ್ಲಾ ಆರೋಪಿಗಳನ್ನ ಕರೆತಂದು ವಿಚಾರಣೆ ನಡೆಸಿ ಈಗ ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಕೆ ಆಗಿರುವಂತದ್ದು.
okay okay thank you ವಿಶ್ವ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.